ಕನ್ನಡ ಚಲನಚಿತ್ರರಂಗದ ಉದಯೋನ್ಮುಖ ನಟ ಸಂತೋಷ್ ಬಾಲರಾಜ್ ಅವರು ಇಂದು ಆಗಸ್ಟ್ ಐದು ಬೆಳಿಗ್ಗೆ ನಿಧನರಾಗಿದ್ದಾರೆ. ಅವರ ವಯಸ್ಸು ಕೇವಲ ಮೂವತ್ನಾಲ್ಕು ವರ್ಷ. ಹಲವು ತಿಂಗಳಿನಿಂದ ಅವರು ಯಕೃತ್ತು ಹಾಗೂ ಕಿಡ್ನಿ ಸಂಬಂಧಿತ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿದ್ದರು. ಇತ್ತೀಚೆಗೆ ಅವರ ಆರೋಗ್ಯ ಸ್ಥಿತಿ ಇನ್ನಷ್ಟು ಬಿಗಡಾಯಿಸಿತ್ತು. ಸಂತೋಷ್ ಬಾಲರಾಜ್ ಅವರಿಗೆ ಜಾಂಡೀಸ್ ಎಂಬ ರೋಗವಾಗಿದ್ದು ಅದು ಅವರ ಶರೀರವನ್ನೆಲ್ಲ ಆವರಿಸಿತ್ತು. ಅವರಿಗೆ ಕೆಲ ದಿನಗಳ ಹಿಂದೆ ಬೆಂಗಳೂರು ಸಾಗರ್ ಅಪೋಲೋ ಆಸ್ಪತ್ರೆಯಲ್ಲಿ ದಾಖಲಿಸಿ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಇಂದು ಬೆಳಿಗ್ಗೆ ಒಂಬತ್ತು ಮೂವತ್ತಕ್ಕೆ ಅವರು ಕೊನೆಯುಸಿರೆಳೆದಿದ್ದಾರೆ. ಅವರು ಖ್ಯಾತ ನಿರ್ಮಾಪಕ ಅನೇಕಲ್ ಬಾಲರಾಜ್ ಅವರ ಪುತ್ರರಾಗಿದ್ದು, ನಟ ದರ್ಶನ್ ಅಭಿನಯಿಸಿದ್ದ ಹಿಟ್ ಸಿನಿಮಾ ಕರಿಯಾಯ ಅನ್ನು ಅವರ ತಂದೆ ನಿರ್ಮಿಸಿದ್ದರು. ಸಂತೋಷ್ ಅವರು ಕರಿಯ ಎರಡು, ಗಣಪ ಕಂಪ, ಬರ್ಕ್ಲಿ ಮತ್ತು ಸತ್ಯ ಸಿನಿಮಾಗಳಲ್ಲಿ ನಾಯಕನಾಗಿ ನಟಿಸಿ ಪ್ರೇಕ್ಷಕರ ಹೃದಯ ಗೆದ್ದಿದ್ದರು. ಅವರು ಇನ್ನೂ ವಿವಾಹವಾಗಿಲ್ಲ, ತಾಯಿಯ ಜೊತೆ ವಾಸಿಸುತ್ತಿದ್ದರು. ಕಳೆದ ತಿಂಗಳು ಅವರು ಜಾಂಡೀಸ್ನಿಂದಾಗಿ ಆಸ್ಪತ್ರೆಗೆ ದಾಖಲಾಗಿದ್ದರು. ತಾತ್ಕಾಲಿಕವಾಗಿ ಗುಣಮುಖರಾದರೂ ನಂತರ ಮತ್ತೆ ಅಸ್ವಸ್ಥರಾಗಿ ತೀವ್ರ ನಿಗಾ ಘಟಕಕ್ಕೆ ಸೇರಲಾಯಿತು. ವೈದ್ಯರ ಪ್ರಕಾರ ಅವರ ಯಕೃತ್ತು ಮತ್ತು ಕಿಡ್ನಿಗಳು ಸಂಪೂರ್ಣವಾಗಿ ಕೆಲಸ ನಿಲ್ಲಿಸಿದ್ದರಿಂದ ಅವರನ್ನು ಕೃತಕ ಉಸಿರಾಟ ವ್ಯವಸ್ಥೆಯಲ್ಲಿ ಇಡಲಾಗಿತ್ತು. ಅವರ ಕುಟುಂಬ, ಅಭಿಮಾನಿಗಳು ಹಾಗೂ ಚಿತ್ರರಂಗದ ಸಹೋದ್ಯೋಗಿಗಳು ಅವರ ಚೇತರಿಕೆಗಾಗಿ ಪ್ರಾರ್ಥಿಸುತ್ತಿದ್ದರು. ವಿಧಿಯಾಟ ಬೇರೆಯಾಯಿತು. ಸಂತೋಷ್ ಬಾಲರಾಜ್ ಅವರು ತಮ್ಮ ನಿಷ್ಠೆ, ಪ್ರತಿಭೆ ಹಾಗೂ ಶ್ರಮದಿಂದ ಕನ್ನಡ ಚಿತ್ರರಂಗದಲ್ಲಿ ಒಂದು ಉತ್ತಮ ಸ್ಥಾನ ಪಡೆದುಕೊಂಡಿದ್ದರು. ಅವರ ಅಕಾಲಿಕ ನಿಧನಕ್ಕೆ ಚಿತ್ರರಂಗದಲ್ಲಿ ಅಭಿಮಾನಿಗಳಲ್ಲಿ ಮತ್ತು ಸ್ನೇಹಿತರಲ್ಲಿ ಆಘಾತ ಮೂಡಿದೆ. ಇನ್ನಾ ಲಿಲ್ಲಾಹಿ ವ ಇನ್ನ ಇಲೈಹಿ ರಾಜಿಯೂನ್. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ದೇವರು ಶಕ್ತಿ ಕೊಟ್ಟಲಿ.